वदनं मधुरं नयनं
ಭಾವದ ಎಲೆಗಳು ನೂರಾರು, ಎಲೆಗಳ ಬಣ್ಣ ಒಂದೇ ಹಸಿರು.
ಪ್ರಾಸ್ತಾವಿಕ ಭಾಷಣ ನಮ್ಮ ಸಂಘದ ಅಧ್ಯಕ್ಷರಾದ ಇಂಜಿನಿಯರ್ ಗಂಗಾಧರ್ ಸರ್.
ಆ ಸಂಘದ ಸದಸ್ಯರು ಎಲ್ಲ ಸೇರಿ ಒಂದು ತೀರ್ಮಾನವನ್ನು ತಗೊಂಡ ಮೊದಲಿಗೆ ನಾನು ನಿಮ್ಮ ಮುಂದೆ ಪ್ರಾಸ್ತಾವಿಕವಾಗಿ ಅರ್ಪಿಸ್ತಾ ಇದ್ದೀನಿ. ಮೊದಲು ನಾವು ತಗೊಂಡ ಡಿಸಿಷನ್ ಅಂದರೆ, ನಮ್ಮ ಅಭಿಯಂತರರು ಇವತ್ತು ನಾವು ಈಗ ಒಂದು ಅಪ್ಲಿಕೇಶನ್ ಮತ್ತು ಡಾಟಾ ಬೇಸನ್ನು ಲಾಂಚ್ ಮಾಡ್ತಾ ಇದೀವಿ ನಾವು BGS ಇಂದ. ಅಂದ್ರೆ ಪ್ರತಿಯೊಬ್ಬರು ಯಾರು ಮೆಂಬರ್ ಇದ್ದಾರೆ, ಯಾರು ಅಭ್ಯಂತರು ರಿಟೈರ್ಡ್ ಆಗಿರೋರು, ಸರ್ವಿಸ್ ಇರೋರು ಎಲ್ಲರನ್ನೂ ಒಂದು ವೆಬ್ಸೈಟ್ ಅಲ್ಲಿ ಬರುತ್ತೆ. ಅಂದ್ರೆ ಅವ್ರದ್ದೇ ಡೇಟ್ ಆಫ್ ಬರ್ತ್ ಇರುತ್ತೆ, ಡೇಟ್ ಆಫ್ ಬರ್ತ್ ದಿವಸ, ಹುಟ್ಟಿದ ಹಬ್ಬದ ದಿವಸ ಅವ್ರ ಮೆಸೇಜ್ ಹೋಗುತ್ತೆ. ಆಮೇಲೆ ನಾವು ಏನೇ ಕಾರ್ಯಕ್ರಮ ಮಾಡ್ತೀವಿ ಅವೆಲ್ಲ ಅಪ್ಡೇಟ್ ಆಗ್ತವೆ. ಆಮೇಲೆ ಫೋಟೋ ಇರ್ತದೆ. ಆಮೇಲೆ ಅವ್ರೇನಾದ್ರೂ ನಮ್ಮ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಏನಾದರೂ ಅಡ್ವೈಸ್ ಕೊಡೋದಾದ್ರೆ ಅಥವಾ ಸಜೆಷನ್ ಕೊಡೋದಾದ್ರೆ ಕೊಡ್ಬೋದು.
ಕೊನೆಗಾಣಿಸಿ ಈ ಶೀರ್ಷಿಕೆಯಡಿಯಲ್ಲಿ ಧ್ಯೇಯವಾಕ್ಯದೊಂದಿಗೆ ವಿಶ್ವ ಪರಿಸರ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗುತ್ತಿದೆ. ಈ ಕಾರ್ಯಕ್ರಮಕ್ಕೆ.
मधुरं हसितं मधुरं हृदयं मधुरं।
ನನಗೂ ಈ ಇಲಾಖೆಗೂ ಒಂದು ವಿಶೇಷವಾದಂಥ ಒಕ್ಕುಳು ಸಂಬಂಧ ಇದೆ. ಅಧಿಕಾರಿಗಳ ಜೊತೆಯಲ್ಲಿ ನಾವು ಲೋಕ ಅದಾಲತ್ತಲ್ಲಿ ಚರ್ಚೆ ಮಾಡ್ತಕ್ಕಂಥ ವಿಷಯಗಳು ಬರ್ತಿತ್ತು. ಜಡ್ಜ್ ಇರೋರು ಆವಾಗ ಬಹಳಷ್ಟು ಡಿಪಾರ್ಟ್ಮೆಂಟ್ಗಳು ಭಾಗವಹಿಸ್ತಿದ್ವು. ಅದರಲ್ಲಿ ನಾನು ನಿಜ ಹೇಳಬೇಕು ಅಂತಂದರೆ ಸತ್ಯ. ಸೊ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ಮತ್ತು I am really ಈ ಹಾಸ್ಪಿಟಲ್ ವೇಸ್ಟ್ ಮ್ಯಾನೇಜ್ಮೆಂಟಲ್ಲಿ you stood behind me and you fulfilled my challenge. And ಕೋರ್ಟ್ನಲ್ಲಿ ನನಗೆ ಎಲ್ಲ ಜಡ್ಜಸ್ಸು ಕೂಡ ನಿಮ್ಮ ಗಟ್ಟಿತನದಿಂದ ನಾವು ಇದನ್ನೆಲ್ಲ ಮಾಡೋಕ್ಕೆ ಆಯಿತು ಅಂದ್ಕೊಂಡ್ಬಿಟ್ಟಿದ್ದೇನೆ. ನಾನು ಬರೆದಂಥ ಡಿಸಿಷನ್ಸ್ನ ಎಲ್ಲ ಜಡ್ಜಸ್ಸು ಕೂಡ ಅಕ್ಸೆಪ್ಟ್ ಮಾಡಿಕೊಂಡು ಇಂಪ್ಲಿಮೆಂಟ್ ಮಾಡೋದಕ್ಕೆ ಮುಖ್ಯ ಕಾರಣ ನೀವು. ಅದೊಂದೇ ಇಲಾಖೆ ನಾನು ಎಲ್ಲ ಕಮಿಟ್ಮೆಂಟ್ಗೂ ಕೂಡ ಫುಲ್ಫಿಲ್ ಮಾಡಿದ್ದು. ನಿಂತ್ಕೊಂಡು ಅಷ್ಟು ಎಕ್ಸಲೆಂಟ್ ಕ್ಲಾಸ್ 1 ಟ್ರೀಟ್ಮೆಂಟ್ ಪ್ಲಾಂಟ್ಗಳು ಹಾಕಿದ್ರು. ಅದು ಅನ್ಫಾರ್ಚುನೇಟ್ಲಿ ಗೌರ್ಮೆಂಟ್ ಕುಡಿಯೋ ನೀರು ನಮ್ಗೆ ಎಷ್ಟು ಬೇಕು ಅಂದ್ಕೊಂಡು ನಾನ್ ಪಾರ್ಟಬಲ್ ಪರ್ಪಸಸ್ಗೆ ನಾವು ಟ್ರೀಟೆಡ್ ವಾಟರ್ ಉಪಯೋಗಿಸ್ಕೊಂಡ್ರೆ ಅಟ್ಲೀಸ್ಟ್ ಇನ್ ಆರ್ಗನೈಸ್ ಸೆಕ್ಟರ್ಸ್ನಲ್ಲಿ ಅವರು ಅದನ್ನು ಲಾನ್ಗೆ ಮತ್ತು ಟಾಯ್ಲೆಟ್ಸ್ಗೆ ಅದನ್ನು ಉಪಯೋಗಿಸ್ಕೊಂಡ್ರೆ ಎಷ್ಟು ವಾಟರ್ ಸೇವ್ ಆಗ್ಬೋದು. ಸೊ ಅದರಿಂದ ನಿಮ್ಮ ಜವಾಬ್ದಾರಿ ಭಾಳ ದೊಡ್ಡ ಜವಾಬ್ದಾರಿ ಇದೆ. ಸೊ ನಾನು ಈಗಲೂ ಕೂಡ ಅದನ್ನು ಧೈರ್ಯವಾಗಿ ಹೇಳಬಲ್ಲೆ, ನಿಮಗೆ ಜವಾಬ್ದಾರಿ ಕೊಟ್ಟರೆ ಮಾತ್ರ ನೀವು ಮಾಡೋಕ್ಕಾಗತ್ತೆ, ನಿಮ್ಗೆ ಶಕ್ತಿ. ಪ್ರತಿ ಮನೆಗೂ ಒಂದು ಬೋರ್ವೆಲ್ ಕೋಡಿ ಮಾಡಿ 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 ಎಲ್ಲಿಯೂ ನೀರಿಲ್ಲ. ಆದರೂ ಬೋರ್ವೆಲ್ ಮಾಡುವಂತ ನಿಲ್ಲಿಲ್ಲ.
ಮಾಡಿ ಇಂಪ್ಲಿಮೆಂಟ್ ಮಾಡೋದ್ರಿಂದ at least some time they spare on this state. We need 1,000 years of time. Next, in case there is a war, the war will be fought for only water. ಅದನ್ನ ಉಳಿಸ್ಕೋಬೇಕಾದ್ರೆ ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ ಇದೆ. ನಮ್ಮ ಫ್ಯೂಚರ್ ಜನರೇಷನ್ಗೆ ನೀರು ಬೇಕಾಗಿದೆ. You know, the quantity of water is very less.
ಸಾಧಿಸುವ ಜೊತೆಗೆ.
ಅವರು ಗೌರವ ಸ್ವೀಕರಿಸ್ತಾ ಇರೋದು.
मधुरं नयनं मधुरं हसितं
ನಾನು ME ಮಾಡಿರೋದು ಎನ್ವೈರ್ಮೆಂಟ್ ಇಂಜಿನಿಯರಿಂಗ್ ಮಾಡಿದ್ದೆ, BE civil, ME environment engineering post. So interview ಬಂತು, ಕಮಿಟಿಯಲ್ಲಿ ಕ್ವಶನ್ಸ್ ಕೇಳಿದೆ ಇಷ್ಟೇ ಸಿಂಪಲ್ ಆಗಿ. ರಿಗಾರ್ಡಿಂಗ್ ನಂಬರ್ 1 ವೆಸ್ಟರ್ನ್ ಘಾಟ್ಸ್ ಬಗ್ಗೆ ಕೇಳಿದ್ರು. ಇದು ದಿನ ಜೂನ್ 5 ಎನ್ವೈರ್ಮೆಂಟ್ ಡೇ. ಮೂರನೇ ಕ್ವಶನ್ ಪರಿಸರ ತಜ್ಞ ಡಾಕ್ಟರ್ ಯಲ್ಲಪ್ಪ ರೆಡ್ಡಿ ಬಗ್ಗೆ ಹೆಸರು ಹೇಳಿ. ಇನ್ನೊಂದು ಯಾವ್ದು ನಾಲ್ಕೇ ಕ್ವಶನ್ ಅವತ್ತು. ಇವತ್ತು ಅದಕ್ಕೆ ನಾನು ಯಾಕೆ ಹೇಳಿದೆ ಅಂದರೆ, ಡ್ಯೂಟಿಯಲ್ಲಿ ಸೈಂಟಿಸ್ಟ್ ಪೋಸ್ಟಲ್ಲಿ ಇನ್ನೊಂದು ನೆನಪಿದೆ, ಕ್ವಶನ್ಸ್ ಭಾಳ ಕಷ್ಟದ ಕ್ವಶನ್, ಸುಲಭವಾದ ಕ್ವಶನ್ ನೆನಪಿಟ್ಕೊಂಡು ನಾನು ಇಂಟರ್ವ್ಯೂ ಎಲ್ಲ ಫೇಸ್ ಮಾಡೋದು ಅಂತ. ಇಂಜಿನಿಯರಿಂಗ್ ಪೋಸ್ಟ್ ಇತ್ತು, ಅದು ನನ್ನ ಮೇಲೆ ಮೆರಿಟ್ ಕಡಿಮೆ ಇತ್ತು ನನ್ನ ಮಾರ್ಕ್ಸ್. ಸೊ ಎನ್ವೈರ್ಮೆಂಟ್ ಇಂಜಿನಿಯರಿಂಗ್ post ಒಂದೇ ಇತ್ತು, ಮಾರ್ಕ್ಸ್ ಹೆಚ್ಚಿರೋದ್ರಿಂದ ನನಗೆ ಭಾಳ ಎಲಿಮೆಂಟ್ ಆ ವಿಷಯದಲ್ಲಿ ನೋಡಿಲ್ಲ. ಸೊ ಹೀಗಾಗಿ ಅವತ್ತು ನಾನು ಭಾಳ.
ನಮ್ಮ BWSSB ಸಂಸ್ಥೆಗೆ ಮಾನ್ಯ ಯಲ್ಲಪ್ಪ ರೆಡ್ಡಿ ಸಾಹೇಬರು ಮತ್ತೆ ಪೂರ್ವಿ ಮಠ್ ಸಾಹೇಬರು ಇಬ್ಬರು ಬಂದಿದ್ದಾರೆ. ವಾಟರ್ ಮ್ಯಾನೇಜ್ಮೆಂಟ್ ಇರ್ಬೋದು ಮತ್ತೆ ಕೆರೆಗಳ ಮ್ಯಾನೇಜ್ಮೆಂಟ್ ಇರ್ಬೋದು, ಎಲ್ಲದರಲ್ಲೂ ನಾವು ಮುಂಚೂಣಿಯಲ್ಲಿದ್ದೀವಿ. ನಾವು ಕೂಡ ಈಗ BIS certified ನೀರನ್ನು ಕೂಡ ಕೊಡ್ತಾ ಇದ್ದೀವಿ. The only water supply board in the entire nation BIS certified ಅಂತ ಹೇಳಕ್ಕೆ ನಿಮಗೂ ಹೆಮ್ಮೆ ಅನ್ಸುತ್ತೆ. ನಾವು ಆಗ್ಲೇ ದಾಟಿದೀವಿ. ಹಾಗಾಗಿ ನಾವು ಈ ರೀತಿ ಒಂದೇ ಕುಟುಂಬದ ತರ ನಡ್ಸ್ಕೊಂಡು ಹೋಗ್ತಾ ಇದೀರಾ, ಇದು ಮುಂದುವರಿಲಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಜೈ ಜಲಮಂಡಳಿ, ಜೈ ಕರ್ನಾಟಕ.
मधुरं हृदयं
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿರುವಂಥ ನಮ್ಮ ಗಂಗಾಧರ ಸಾಹೇಬ್ರವರಿಗೆ ಹಾಗೂ ಕಾರ್ಯದರ್ಶಿಯಾದಂಥ ಶ್ರೀ ರಾಜಶೇಖರ್ ಸಾಹೇಬ್ರವರಿಗೆ.
मधुरं हृदयं मधुरं गमनं मधुरं मधुरं।